ಏ ಬಂಡ ನನ್ನ ಗಂಡ ಎಲ್ಲಿದ್ಯೋ? ಏ ಬಂಡ ನನ್ನ ಗಂಡ, ಹೊರಗೆ ಬಾ, ಎಲ್ಲಿದಿ?
ಏ ಯಾಕ, ಏನಾತ? ಹಂಗ್ಯಾಕೆ ಹೋದ್ರತ್ತೆ ಮಂದಿ ಕೇಳಿಸೋ ಹಂಗ? ಹಾ, ಎದ್ಕೋತ್ರತಿ ಆ ನಮ್ಮನಿ ಹೊರಗೆ ನಿಂತ ಹೇಳು.
<laughs> ಬಂದ ಜುಪ್ಪನ್ ನನ್ನ ಗಂಡ. ಜುಪ್ಪನ್ ನಗಗಳು ಅವ ಎಲ್ಲಿದಾಳೋ? ಅವ ಇನ್ನ ಬರ್ಲಿಲ್ಲ, ಒಳಗ ಕೂತಾಳ. ಹಾ, <laughs> ಎದಕ್ ಬರಾತಿ ಮುಂದೆ ಹಿಂಗ ನಡ್ಕೋತ? <laughs> ಎದಕ್ ಬರಾತಿ?
ಹುಚ್ಚ ಹಿಡ್ದೈತೆ ನೀವತ್ ನನಗ? ಏನು ಹುಚ್ಚದು ಆಗಿದ್ಯೋ?
<laughs> ಯಾರು ಹೇಳಿ ನನಗೆ ಹುಚ್ಚಿಡ್ತೈತಿ ಅಂತ ಹೇಳಿ? ಇವತ್ತು ನಾ ಆಕಾಶದಾಗ ತೇಲಾಡತನ. <laughs> ಆತು, ಇಲ್ಲಿ ಕೇಳಿಲ್ಲಿ ಜುಪ್ಪನ ಸುಬ್ಬ್ಯಾ, <laughs> ಸುಬ್ಬ್ಯಾ.
ನಿಂಗೆ ಒಂದಿಟ್ಟು ನಾಚಿಗೆ ಬರ್ದಲ್ಲ, ಗಂಡ ನೀ ನಮ್ಮನಿ ಹೆಸರು ಹಿಡಿದು ಕರಿತೀಯಪ್ಪ ಅಂತಂದ್ರೆ ಏನ್ ಕೇಳಿದ್ರೆ ಎತ್ತಬೇಕತ್ತ? ಹಾ, ನಾಚಿಗೆ ಬರಾತಿಲ್ಲ ನಿನಗ?
<laughs> ನನಗೆ ಎದಕ್ಕೆ ನಾಚಿಗೆ ಬರ್ಬೇಕು? ನಿನ್ನ ಹೆಸರು ಇಟ್ಟಾರಿಗೆ ನಾಚಿಗೆ ಬಂದಿಲ್ಲಪ್ಪ ಅಂದ್ರ <laughs> ನಾ ನಾಚಿ ಏನು ಮಾಡಿ ಹೇಳು ಸುಬ್ಯಾ, <laughs> ಜಿಪ್ಪುನ ಸುಬ್ಯಾ. <laughs> ಒಂದಿಟ್ಟ ಹೋಗಿ ಮಳ್ಳಿನ ಕರೆದು ಬರೋಗು, ಹೋಗ. ಎಲ್ದಾಳ ನೋಡಾಕಿ ಮಳ್ಳಿ, ಎಲ್ಲಿ ಕೂತಾಳ ನೋಡ, ಕರಿಯೋಕಿನ ಮಳ್ಳಿನ.
ಯಾರ ಮಳ್ಳಿ? ಯಾರಿಗಂತ ಅನ್ನತ್ತಿ ಹೇಳು, ಯಾರ ಮಳ್ಳಿ? ಹಾ?
<laughs> ಅಟ್ಟು ಗೊತ್ತಿಲ್ಲ ನಿನಗ? ಅಕ್ಕಿಯಲ್ಲ ನಿಮ್ಮ ತಮ್ಮನ ಐತಿ. ನಿಮ್ಮವ್ವ ತಂದು ನನ್ನ ತಲೆ ಕೆಟ್ಟಿದಾಳ. ಅಕ್ಕಿದ ಹೇಳತ್ತನ್ನ, ಒಂದು ಕೆಲಸ ಬೇಡ ಬಗಸಿ ಬೇಡ, ಬರೀ ಫೋನ್ ಹಿಡ್ಕೋರ್ದು, ಗಂಡನ ಹಿಂಬಲ್ಲಿ ಮಾತಾಡ್ದ ಮಾತಾಡ್ದ ಒಟ್ಟ ಸಿಟಿ ಸಿಟಿ ಸಸಿ ಅಂತ. ಎಲ್ಲಿ ಸಿಟಿಯೋ ಪೈಟೋ? ಹಾ, ಅದ ಆಕೆ ಮಳ್ಳಿ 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 ಮಂಚ ಕಾಲು ಎಟ್ಟಪ್ಪ ಅಂತಂದ್ರ ಮತ್ತ ಇನ್ನೊಂದ ಅಂತಂತಂದ್ರ ಅಂತ ಹಂಗದಾಳ. ಎಲ್ಲ ಗೊತ್ತಿದ್ದು ಗೊತ್ತಿಲ್ದಾರ್ಗತೆ ನಾಟಕ ಮಾಡ್ತಾಳ ಆಕೆ. ಅಕ್ಕಿ ಬಗ್ಗೆ ಹೇಳತ್ತನ್ನ. ಎಲ್ಲಿದಾಳ ಆಕಿ? ಎಲ್ಲಿ ಹೋಗಿದಾಳ? ಏನು ಮಾಡತ್ತಾಳ? ಆ?
ಮುಚ್ಚು ಬಾಯ್. ಏನ್ ಕೆನೇರಿ, ಏನ್ ಮಾತಾಡತಿ? ಕೇಳಿಸ್ಕೊಂಡ್ರಂದ್ರ ಏನ್ ಮಾಡ್ತಿ ಹೇಳು? ಹಾ, ಏನ್ ಬೇಕಾದ್ ಮಾತಾಡತ್ತಾಳ ಮನಸ್ಸಿಗೆ ಬಂದಂಗ.
<laughs> ನಾ ಏನು ಅನ್ಬಾರ್ದು ನೀ ಕೊರೋನಾ ಹೇಳಿ ಜ್ಞಾನ. ನಿಮ್ಮ ಅವ್ಗ ಆಕಿ ಮುಂದೆ ಹೇಳಾಕ ಬಾಯಿ ಬರ್ದಿಲ್ಲ, ಅದಕ್ಕೆ ಇವತ್ತು ನಾ ಹೇಳತ್ತನು. ಅದ್ರಾಗ ನಂದೇನು ತಪ್ಪೈತಿ? ಆ ಫೋನ್ ಹಿಡ್ಕೊತಾಳು, ಅದೇನೋ ಬೂಟು ಪಾರ್ಲರ್ಗೆ ಹೋಗ್ತಾಳಂತ. ಬೂಟು ಪಾರ್ಲರ್ ಕೈ ಏನೋ ಮಾಡ್ಕೊಂಡು ಬನ್ನಿ, ಕಾಲೇನೋ ಮಾಡ್ಕೊಂಡು ಬನ್ನಿ, ತಿಗ ತಳ್ಕೊರ್ದಿಲ್ಲ ಅದ್ರಲ್ಲೇ ಕೈಲೇ. ಆವಾಗ ಆಕಿ ಕೈ ಹೊಲಸಾಗೋದಿಲ್ಲ, ಮನ್ಯಾಗಿನ ಕೆಲಸ ಮಾಡೋಕೆ ಕೈ ಹೊಲಸಾಗ್ತೈತೆ ಅಂತ ಅನ್ನಬಾರ್ದಪ್ಪ ಅಂತಂದ್ರೆ ತಲೆ ಮ್ಯಾಗ ಏರ್ಕೊಂಡಾತಾಳ. ಅದ್ರಾಗ ಇವ ಜುಪ್ಪು ನನ್ನ ಹಾಟ್ಯ, ನೀ ನನ್ನ ಗಂಡಾಗಿ ಅವ್ರ ಸಪೋರ್ಟ್ ಮಾಡ್ತಿ. ಅರ ಈಕಿ ನಮ್ಮ ಐತಿ, ಅಕ್ಕಿ ಸಪೋರ್ಟ್ ಫುಲ್ ಐತಿ ಅಕ್ಕಿ. ಅದು ಇರಲಿ, ನಿಮ್ಮವ್ವ ಏನು ಮಾಡತ್ತಾಳ ಒಳಗೆ? <laughs> ಕುತ್ತನ್ ಗೆಣಸ್ ಹಾಕತ್ತಾಳೋ ಏನು ತತ್ತಿ ಹಾಕತ್ತಾಳೋ ಚಂಜಿಕಿದ ಅಡ್ಗಿದ? ಹಾ, ನಿಮ್ಮವ್ವ ಏನು ಮಾಡತ್ತಾಳ? ಏನು ಮಾಡತ್ತಾಳ ಸುಬ್ಯಾ?
ನಿಂಗ ಸರಳಿ ಹೇಳತ್ತನ, ಬಾಯಿ ಮುಚ್ಚ ಅಂತ ಹೇಳಿ. ಏನಾರ ಬಂದ್ರ ಅಂತ ತಿಳ್ಕೊ, ನಿನ್ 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 ಹೆಂಗ್ ಮಾಡ್ತಾರ ನೋಡೀಗ. ಅವ್ವ ಅದು ಏನಾರ ಕೇಳಿಸ್ಕೊಂಡ್ರು ನೀ ಹೋದ್ಯಾನ, ನೀ ಸತ್ಯನ.
ನಾ ಸತ್ತ ಯಾವಾಗಾತ? ನಿನ್ನಂತ ಯಾವಾಗ ನಾ ಜುಪ್ಪನ ಗಂಡನ ಮದುವೆ ಮಾಡ್ಕೊಂಡನು ಅವತ್ತನ ಸತ್ತು ಓದಿನ್ಯ. ಆ ಗೊತ್ತಾತ ನಿನಗ? ಈಗ ನಿಂತಿದ್ ಬರೀ ನಾನ ಐದಿದ ಏನದ ದೇಹ, ಆತ್ಮ ಎಂದ ನಿನ್ ಯಾವಾಗ ನಿನ್ನ ಮದುವೆ ಮಾಡ್ಕೊಂಡ್ ನಿನ್ನ ಮನ್ಯಾಗ ಕಾಲಿಟ್ಟು ನಿನ್ನಂತ ಜುಪ್ಪನ ಹಿಂಬಾಲಿ ಮ್ಯಾಗ ಹೋಗಿಬಿಟ್ಟೈತಿ ನನ್ನ ಆತ್ಮ. <laughs> ಅವನ್ ಅವನ್ ಧಮ್ಕಿ ಕೊಡ್ತಾನ ನನಗ ಅವಂದ, ನಿಮ್ಮ ಅವನ ಒಂದ. ಏ ಯಾಕ ಏನಾತ? ಎದಕ್ಕ ನಮ್ನಿ ಹೊರಗೆ ನಿಂತೆ ಒದಾಡತ್ತೆ ಇವತ್ತ? ತಲೆ ಕೆಟ್ಟೈತೆ ನನ್ನಿಂದ? ಹಾ, ಆವಾಗಿಂದ ನೋಡತ್ತ ನಾನು ಒಟ್ಟ ಮನಿ ಒಳಗೂ ಬರ್ತ ಬರವಲ್ಲಿ, ಹೊರಗ್ ಕೂತ ಅಂಗಳಾಗ ಹೆಂಗ ಮಾಡತ್ತ, ಮಂದೆಲ್ಲ ಕೇಳಿಸ್ಕೊರಂಗ ಹೆಂಗ್ ಒದ್ರತ್ತ ನೋಡ, ನಮ್ಮ ಮಾನ ಮರ್ಯಾದೆ ಎಲ್ಲ ಕಳಿಯತ್ತ ಇವತ್ತ. ಏನಾಗೈತೆ ನಿನಗ? <laughs> ಬಂದ್ರಪ್ಪ ಈ ಮನಿ ದೊಡ್ಡ ಹೋಮ್ ಮಿನಿಸ್ಟರ್. ಬರ್ಬೇಕು ಬರ್ಬೇಕು, ನಿನ್ನ ಅದಿನ ಕಾಯತೀನಿ. ನೀ ಬಂದಿ, ಮಳ್ಳವ್ ಬರ್ಲಿಲ್ಲೇನ? ಆ ಎಲ್ಲ ಆಯ್ತು ಮಳ್ಳವ? ಓ, ಒಳಗ ಕೂತಾಳೆ ಆಮೇಲೆ. ಆ ಒಳಗ ಕೂತಿರ್ಬೇಕು ಮಳ್ಳವ, ಯಾಕಂದ್ರ ಬಿಸಿಲಿಗೆ ಮೋತಿ ಕರ್ರಗ ಆಗ್ತೈತಿ, ಅದಕ್ಕಾಗಿ ಪಾಪ ಅಲ್ಲ. <laughs> ಹೋಮ್ ಮಿನಿಸ್ಟರ, ಏ ಹೋಮ್ ಮಿನಿಸ್ಟರ್, ಬಾಯಿಲ್ ಒಂದಿಟ್ಟ ಇಲ್ಲಿ, ಬಾಯಿಲ್ ಒಂದಿಟ್ಟ, ಒಂದಿಟ್ಟ ಬಾಯಿಲ್, ಬಾಯಿಲ್ ನನ್ನ ಕಡೆ ಬಾಯಿಲ್ ಒಂದಿಟ್ಟ. ಸರಿ ಇಲ್ಲ ಸುಬ್ಬ, ಹಾದಿ ಬಿಡಿ ನನಗ. ಸರಿ ಇಲ್ಲ ಒಂದಿಟ್ಟ, ಈಕಿನ ಮಾಡ್ತಾನೆ ಸರಿ. ಯಾಕ ಏನಾತ? ಹೋಮ್ ಮಿನಿಸ್ಟರ ಸೌಂಡಿಗೆ ತಳಗ್ ಬಿದ್ದ್ಬಿಟ್ಟಿ ನೋಡ, ಮ್ಯಾಗ ಹೇಳ್ತಾನೆ ಅಲ್ಲ. ನಾ ಏನ್ ಹೇಳತ್ತನಂದ್ರ, ನೀನ ನೋಡ್ರ ರಸಗುಲ್ಲ ರಸಗುಲ್ಲ ಸ್ವೀಟ್ ಇಲ್ಲ ಹಂಗದಿ, ಆದ್ರ ಬಾಯಿಂದ ಉಗುಳುದು ಮಾತ್ರ ನಾಗರಾಯನ ವಿಷಾನ ಪುಸ್ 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 ಮಾಡ್ತಿ. ಹಾವಿನ ಗತೆ ಬರೀ ವಿಷಾನ ಉಗುಳುದು ಮಾಡ್ತಿ ಬಾಯಾಗಿಂದ. ಪುಸ್, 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 ಪುಸ್. ಅಲಲಲಲಲ, ನನ್ನ ಬಿಳಿ ನಾಗರ ಹಾವ, ಪುಸ್, ನನ್ನ ಬಿಳಿ ನಾಗರ ಹಾವ. ಆಯ್ತು ಅಲ್ಲಿ ಕೊಯ್ತಿ ಕೊಯ್ತಿ ನೀ ಕೊಯ್ತಿ ಕೊಯ್ತಿ. ನನ್ನ ಮ್ಯಾಗ ಭಾಳ ಅಂದ್ರೆ ಭಾಳ ಅತ್ಯಾಚಾರ ಮಾಡ್ತಾಳ ಈ ಕೈತಿ ಒಟ್ಟ. ಓಹೋ, PA ಬಂದಾಳ ಹಿಂದಿಂದ, ನೋಡಿ ಇಲ್ಲಲ್ಲ ನಾ. ಬರಬೇಕು ಬರಬೇಕು PA ಅವರೇ ಬರಬೇಕು, ನಿಂದ ಕಮ್ಮಿ ಇತ್ತು ನೋಡ.
ಇವತ್ತಿಗೆ ಏನಾಗೈತಿ ಆಮಲ? ತಲಿ ಕೆಟ್ಟೈತಿ ಆಮಲ, ಏನು ಹುಚ್ಚ ಹಿಡ್ದೈತಿ? ಓ ಯವ್ವ, ಇವತ್ತು ಏನು ಮಾಡಬಾರ್ದೆಲ್ಲ ಮಾಡತ್ತಾಳ. ಮನಿ ಹೊರಗಡೆ ನಿತ್ತ ಆಕಿ ಸುಬ್ಬಿ, ದೇವ್ರ.
ಬಂದಿನಿ ಬಾ ನೋಡಲಿ, ಅಕ್ಕಾಗ ಏನಾಗೈತಿ ಆಮಲ ಇವತ್ತ? ಹೆಂಗ್ ಬೇಕಾದಂಗ ಮಾತಾಡತ್ತಾಳ, ಎಲ್ಲಾರನು ಬೇಯತ್ತಾಳ ಇವತ್ತ. ಏನಾಗೈತಿ ಆಮಲ? ಅತ್ತಿಗೆಗ ಏನಾಗಿಲ್ಲ, ನನ್ನ ಅನ್ಸಿ ಮೆಟ್ಟಿಗೆ ಹೋಳಿ ಹಬ್ಬದ ಸಹ ಸೆರೆ ತಂದ ಇಟ್ಟಿನಿ.
ಅಲ್ಲಿ ಅದನ್ನ ಪೆಪ್ಸಿ ಬಾಟಲ್ದಾಗ ಹಾಕಿಟ್ಟಿನ್ಯಾ, ಯಾರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ. ನನಗೆ ಅನ್ಸಿ ಮಟ್ಟಿಗೆ ಅತ್ತಿಗೆ ಅದನ್ನ ಕುಡ್ದ ಕಾಣ್ತೈತಿ, ನಿಶೆ ಆಗೈತಿ. ಅದಕ್ಕೆ ಹಿಂಗೆ ಏನು ಕಿನೇರೆ ಮಾತಾಡತ್ತಾಳ. ಇನ್ನೇನೇರೇ ಏನು ಮಾಡ್ಲಿ, ನನಗೂ ಗೊತ್ತಾಗ್ವತ್ತು ಒಟ್ಟ. ಅದಕ್ಕೆ ಅಕ್ಕ ಹೆಂಗ್ ಬೇಕ ಹಂಗೆ ಮಾತಾಡತ್ತಾಳ, ನಿಷೇಧಾಗ ಗೊತ್ತಾಗ್ವತ್ತು ಅಕ್ಕಾಗ ಏನು ಮಾಡತ್ತಾಳು ಏನಿಲ್ಲ ಅಂತೇಳಿ. ಏನು ಏನು ಅದು ಏನಾಗೈತಿ ಅಂದ್ರೆ, ನಾನು ಎಣ್ಣೆ ತಂದಿಟ್ಟಿನಿ ಸೆರೆ ಕುಡಿಬೇಕಂತೇಳಿ, ಯಾರಿಗೆ ಗೊತ್ತಾಗ್ಬಾರ್ದಂತ ಈ ಪೆಪ್ಸಿ ಬಾಟ್ಲೆದಾಗ ಹಾಕಿಟ್ಟಿನಿ. ಅದನ್ನ ಅತ್ತಿಗೆ ಕುಡ್ದಾಳು, ಅದಕ್ಕೆ ಹೆಂಗೆ ಬೇಕಾದಾಗ ಮಾತಾಡತ್ತಾಳ. ಈ ಅತ್ತಿಗೆ ಪಾಪ, ಆಕಿಗೇನು ಗೊತ್ತ ಹೇಳು? ಆಕೆ ಏನು ಕೆರೆ ಅನ್ನತಾಳು. ಆದ್ರೆ ಈ ಮಾತೆಲ್ಲ ನೀವೆಲ್ಲ ಸೀರಿಯಸ್ ತಗೋರಕ್ ಹೋಗ್ಬೇಡ್ರಿ. ಹಾಂ, ಏನು ಗೊತ್ತಾತು ಏನಂತ ಅನ್ನೋ ಬಗಪ್ಪಿರ. ನಿಶೆ ಈ ಮಟ್ಟ ನಿಶೆ ಹೇಳ್ಬೇಕು, ತಮ್ಮ ಎಲ್ಲ ಸರಿ ಹೋಗ್ತೈತಿ.
ನಿನಗೆ ಯಾವ ಬಾಟ್ಲಿ ಸಿಗ್ಲಿಲ್ಲೇನೋ? ಆ ಪೆಪ್ಸಿ ಬಾಟ್ಲಿದಾಗ ಹಾಕಿ ಇಟ್ಟಿದ್ಯಪ್ಪ ಅಂದ್ರ ಆಕೆ ಪೆಪ್ಸಿ ಅಂತೇಳಿ ತಿಳ್ಕೊಂಡು ಕುಡಿದು ಬಿಟ್ಟಿದಾಳ ಕಾಣ್ತೈತಿ ಹಂಗಾರ ಆಕೆ. ನನಗಂದ್ರ ಅನವಾಳ ಅಲ್ಲಿ ನೋಡಲ್ಲಿ ಏನ್ ಆಗತೈತಿ ಅಂತ ಹೇಳಿ ನೋಡ ಇಲ್ಲಿ.
ಬಿಳಿ ನಾಗರಾವ ಬೆಳಗ್ಗಿಂದ ಸಂಜೆ ಮಟ ನನಗೆ ಹೇಳುದು ಎಲ್ಲ ಕೆಲಸ. ಸುಬ್ಬಿ ನೀರ್ ತಾ, ಸುಬ್ಬಿ ಊಟ ತಾ, ಸುಬ್ಬಿ ಚಾ ತಾ, ಸುಬ್ಬಿ ನಾಷ್ಟ ತಾ, ಸುಬ್ಬಿ ಅದನ್ನ ತಾ, ಸುಬ್ಬಿ ಇದನ್ನ ತಾ, ಹೇಳುದು ಬಳಿಯೋದು ಒಟ್ಟೆ ಆದ ಬಳಕೆಲ್ಲ ನಾನ ಬೇಕಾ ಆಕೆಗೆ. <laughs> ಬಿಳಿ ನಾಗರ ಹಾವು ನಾನು ಬಿಟ್ರೆ ಯಾರು ಕಾಣೋದೇ ಇಲ್ಲ ಈ ಮನ್ಯಾಗ. ಅಕ್ಕಿ ಅದಾಳ ಸೊಸಿ, ಸೊಸಿ ಅನ್ನಾಕಿನ ತಂದಿಲ್ಲ ಮನ್ಯಾಗ ಆಕಿನೋ ಬಕ್ಕಿನ. ಆಕಿ ನಿನ್ನ ಕಣ್ಣಿಗೆ ಕಾಣೋದಿಲ್ಲೇನ? ನನಗ ಒಟ್ಟ ಬುಸ್ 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 ಅಂತೇಳಿ ಒಟ್ಟ ನನ್ನ ಮ್ಯಾಗ ಬುಸಾಡ್ಕೋತಾನೆ ಇರ್ತಿ. <laughs> ಅಕ್ಕಿ ಮ್ಯಾಗ ಬುಸಾಡ್ತವ, ಅಕ್ಕಿ ನಿನ್ನ ಬುಸ್ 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 ಕೇಳಿ. <laughs> ಅದಕ್ಕ ನನಗ ಮನಸ್ಸಾಗ್ತೈತಿ, ನಿನ್ನೇನು ಹಿಂದ್ಗಡೆ ಅದು ಹೆನಲ್ ಐತ್ಲ, ಅದನ್ನ ಮ್ಯಾಗ ಎಬ್ಬಿಸಿ ಟಿಂಗ್ ಟುಂಗ್ ಟಿಂಗ್ ಟುಂಗ್ ಅಂತೇಳಿ ಸುತ್ತ ಬಳಸಿ ತಿರುಗಿ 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 ನಿನ್ನ ಕಡೆ ಒಗಿಲಿ ಅನಸ್ತೈತಿ. ಆದ್ರೆ ಏನು ಮಾಡ್ಲಿ, ನೋಡಾಕಟ್ಟ ಹಿಂಗೆ ಬಡಕದಿ, ಮನಗನ ವಜ್ಜೆ ಅದೀನಿ. ನಾಗರ ಹಾವನ ಎಬ್ಸಾಕ ಯಾರ್ಯಾರ ಸಾಧ್ಯ ಐತಿ? ಎಬ್ಸಾಕ್ ಹೋದಿನ ಅಂತ ತಿಳ್ಕೊ, ಪಟ್ನ ಕಡ್ದು ಬಿಟ್ಟೆಪ್ಪ ಅಂದ್ರ ಹಂಗಾಗಿ <laughs> ಗಪ್ಪ ಆಗ್ತಾನೆ. ನಿನ್ನ ಟಚ್ ಮಾಡ್ದಲ್ಲ. <laughs> ಏನ ಏನ ಸನೇಕ್ ಬಂದ್ರೆ ಏನ, <laughs> ನಾ ಏನು ಅಸ್ತ್ರ ಅಂತ ತಿಳ್ಕೊಂಡಿ? ಇವತ್ತು ನಾ ಮಾತ್ರ ಅಂಜದೇ ಇಲ್ಲ. ನೀ ನನ್ನ ಕಣ್ಣು ಕಿಸದ್ ನೋಡು, <laughs> ಏನ್ ಬೇಕಾದ ಕಿಸದ್ ನೋಡ. ಇವತ್ತು ನಾ ಅಂಜು ಮಗಳಲ್ಲ. <laughs> ಇಂಗ್ಲೀಷ್ ಮೀಡಿಯಂ ಏನ ಆ ನಮೂನಿ ಬಾಯ್ ತಕೊಂಡ್ ನಿಂತಾಳು ಮಳ್ಳವ. ಈಕಿಗೆ ಇಂಗ್ಲೀಷ್ ಬರ್ತೈತಿ ನೋಡು. ಏನು ಸಿಟಿಯಾಗಿದ್ರೆ ಈಕಿಗೆ ಇಂಗ್ಲೀಷ್ ಬರ್ತೈತಿ, ನಂಗೇನು ಬರ್ದಿಲ್ಲ ಅಂತ ತಿಳ್ಕೊಂಡಿ ಇಂಗ್ಲೀಷಾ? ಹಾ, ನಿಲ್ಲ, ನಾನು ಹೇಳ್ತಾನೆ. ಇಲ್ಲೇ ನಿಂತು ಹೇಳೋದಿಲ್ಲ, ಅಲ್ಲಿ ಬಂದು ಹೇಳ್ತಾನೆ, ನಿಲ್ ನಿನಗೆ <laughs> ಕೇಳ. English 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 ತಗೋ, ಏನಿಲ್ಲ ಇಂಗ್ಲೀಷ್ ಹೆಂಗ ನನಗೂ ಬರ್ತೈತಿ ಇಂಗ್ಲೀಷ್. ಓ, ನಾ ಇಟ್ಟು ಹೇಳ್ರಿ ನನಗ ಸಮಾಧಾನ ಇಲ್ಲ ಯಾಮಲ್ಲ. ನಿಲ್ಲಿಗೆ ಮಾಡ್ತಾನೆ ನೋಡ. ಬಿಳಿ ನಾಗರಾವ್ ಇಂಗ್ಲೀಷ್, ಮಳ್ಳಿ ಇಂಗ್ಲೀಷ್, ಜಿಪ್ಪನ ಸುಬ್ಬ್ಯ ಇಂಗ್ಲೀಷ್, ಕಮ್ಮವ್ರ ಗಂಡ ಇಂಗ್ಲೀಷ್. ಹೆಂಗೈತಿ ನಾನು ಇಂಗ್ಲೀಷ್?
ಎಲ್ಲಾರು ಅಂತಾರ ಊರಾಗ, ಏನವ್ವ ನಿನ್ನ ಮೈದಿನ ಹೆಂಡತಿ ಸಿಟಿ ಸಸಿ ಅಂತ ಇಂಗ್ಲೀಷ್ ಏನು ಮಾತಾಡ್ತಾಳು, ಎಷ್ಟು ಸಾಲಿ ಕಲ್ತಾಳ ಅಂತೇಳಿ. ನೋಡೀಗ ನನ್ನ ಇಂಗ್ಲೀಷ್ ಕೇಳಿ ಯಾರು ಅನ್ನೋದಿಲ್ಲ. ನನಗೂ ಇಂಗ್ಲೀಷ್ ಬರ್ತೈತೆ, ನನ್ನ ಬಗ್ಗೆನೇ ಎಲ್ಲರೂ ಅಂತಾರ. ಇನ್ನು ಯಾರು ನನಗೆ ಅನ್ನೋದಿಲ್ಲ ನಿನಗೆ ಇಂಗ್ಲೀಷ್ ಬರೋದಿಲ್ಲ ಅಂತೇಳಿ. ಸುಬ್ಬ, ಈಕಿನ ಕರ್ಕೊಂಡು ನೋಡಿ, ಈಕಿನ ಒಳಗೆ ಕರ್ಕೊಂಡು ನೋಡಿ. ನಮ್ಮದು ರಗಡ್ ಮಾನ ಮರ್ಯಾದೆ ಎಲ್ಲ ತಗದೋಗ, ಕರ್ಕೊಂಡು ನೋಡಿ ಈಕಿನ.
ಯಾವ ಆಕಿ ನಶೆದಾಗದಾಳ, ಆಕಿಗೆ ನಿಶೆ ಆಗೈತಿ, ಅದಕ್ಕೆ ಏನು ಗೊತ್ತಾಗ್ವಾತ್. ಅದೇನೋ ಪೆಪ್ಸಿದಾಗ ಶರಿ ತಂದು ಇಟ್ಟಿದ್ದಂತವ, ಅದನ್ನ ಕುಡ್ದಾಳು ಪೆಪ್ಸಿ ಅಂತ ತಿಳ್ಕೊಂಡು, ಅದಕ್ಕೆ ಆಕಿಗೆ ಏನೋ ಗೊತ್ತಾಗವಾತು. ಏನ್ ಮಾಡ್ಲಿಕ್ಕೆ ನಾನು ಬಡಿಲಿ? ಏನು ಏನು ಏನ್ ಮಾಡಿಲ್ಲ ಹೇಳು.
ಆಕಿನ್ಯಾಕ ಬಡಿತಿ? ಬಡಿ ಪರಂಪರೆ ನಮ್ಮ ಹಿಸ್ಟ್ರಿ ನಮ್ಮ ಕಾಂದಾನ್ದಾಗ ಇಲ್ಲ ಅದು. ಗಪ್ಚುಪ್ ಆಕಿನ ಒಳಗೆ ಕರ್ಕೊಂಡು ನೋಡಿ, ನಿಶೆ ಇಳೀಲಿ ಆಕಿನ ಆಕಿನ ಮಾಡ್ತಾನೆ ಆಕಿನ.
ಸುಬ್ಬಿ, ಮನೆಯೊಳಗೆ ಹೋಗು, ನಡಿ ನಡಿ, ಒಳಗೆ ನಡಿ, ಸಾಕು.
ಒಳಗೆ ಯಾಕೆ ಹೋಗ್ಲಿ? ಇಲ್ಲೇ ಚಂದ ಭಾಳ ಅನ್ಸಾಯ್ತು ನನಗ, ನಾ ಹೊರಗ ಕುಂಡಿರ್ತಾನ. ಆಕಿನ ಏನ್ ಅಟ್ಟಿ ಮೆತ್ತಗ ಕೇಳತಿ? ಆಕಿನ ಎಟ್ಟಿ ಮೆತ್ತಗೆ ಹೇಳ, ಆಕಿನ ಬರ್ತಾಳು. ಕರ್ಕೊಂಡು ಜಬರ್ದಸ್ತಿ ಒಳಗ ಜಗಕಿನ ಒಳಗ ಕರ್ಕೊಂಡು ಮನೆ ಒಳಗ.